ದೇವ ಅಮರಯ್ಯ ಬಾರು ಸ್ವಾಮಿ ಅಮರ ಗುಂಡಯ್ಯ ಬಾರು.
ಅಮರೇಶ್ವರ ನಮ್ಮೆಲ್ಲರ ಆರಾಧ್ಯ, ಅಮರೇಶ್ವರ ನಮ್ಮೆಲ್ಲರ ದೈವ, ಅಮರೇಶ್ವರ ನಮ್ಮೆಲ್ಲರ ಅನಂತ.
ಕಪಿಲೇಶ್ವರ ಗುಡ್ಡದ ಬದಿ ಗಡಗಿ ಬಾವಿಯ ಸನ್ನಿಧಿಲಿ.
ಹೌದು ಸ್ನೇಹಿತರೆ, ಕಪಿಲಗುಡ್ಡಕ್ಕೆ ಹೇಗೆ ಹೆಸರು ಬಂದಿತು, ಗಡಿಗೆ ಬಾವಿ ಏಕೆ ಪವಿತ್ರ, ಅಮರೇಶ್ವರ ಮಹಿಮೆ ತಿಳಿಯೋಣ ಸ್ನೇಹಿತರೆ.
ನಗು ನಗುತ ಕುಳಿತಿರುವ ದೇವ ಅಮರಯ್ಯ ಬಾರು ಸ್ವಾಮಿ ಅಮರ ಗುಂಡಯ್ಯ ಬಾರು.
ಇಂತಹ ಕುತೂಹಲಕಾರಿ ವಿಷಯಗಳಿಗಾಗಿ ನಿಮಗಾಗಿ ಚಾನಲ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಸಲಹೆ ಸೂಚನೆಗಳಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ಗುರಗುಂಟ ಅಮರೇಶ್ವರ ಸುಕ್ಷೇತ್ರವು ಅತ್ಯಂತ ಪುರಾತನ ಹಾಗೂ ಪ್ರಾಚೀನ ಕಾಲದ್ದು. ಪುರಾಣ ಇತಿಹಾಸಗಳಿಂದ ತಿಳಿದು ಬರುತ್ತದೆ. ಭಕ್ತಿಯಿಂದ ಬೇಡಿ ಬಂದ ಭಕ್ತರಿಗೆ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುವ ಮಹಾಮಹಿಮ ಅಮರೇಶ್ವರ ನಾಡಿನಾದ್ಯಂತ ಭಕ್ತಗಣವನ್ನು ಹೊಂದಿದೆ. ಬಹುದೊಡ್ಡ ಸುಕ್ಷೇತ್ರ ಗುರುಗುಂಟ ಅಮರೇಶ್ವರನೆಂದು ಹೇಳಲಾಗುತ್ತದೆ. ಪ್ರತಿ ವರ್ಷ ಹೋಳಿ ಹುಣ್ಣಿಮೆಗೆ ಜರುಗುವ ಜಾತ್ರೆಗೆ ರಾಜ್ಯ ಹಾಗೂ ಹೊರರಾಜ್ಯದಿಂದ ಭಕ್ತ ಸಾಗರವೇ ಹರಿದು ಬರುತ್ತದೆ. ಇಂತಹ ಅಮರೇಶ್ವರಕ್ಕೆ ಐತಿಹಾಸಿಕ ಹಿನ್ನೆಲೆಯೂ ಇದೆ. ಇತಿಹಾಸದ ಬಗ್ಗೆ ತಿಳಿಯೋಣ ಸ್ನೇಹಿತರೆ. ಅಮರೇಶ್ವರ ಚರಿತ್ರೆಯ ಪ್ರಕಾರ ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನ ಎರಡೋಣಿ ಗ್ರಾಮದಲ್ಲಿ ಆದಯ್ಯ ಮತ್ತು ಮಾಳಗುಂಡಮ್ಮ ಎಂಬ ಶಿವಭಕ್ತ ದಂಪತಿಗಳಿದ್ದರು. ಅವರಿಗೆ ಮದುವೆಯಾಗಿ ಹಲವು ವರ್ಷಗಳೇ ಕಳೆದರೂ ಮಕ್ಕಳಾಗಿರಲಿಲ್ಲ ಸ್ನೇಹಿತರೆ. ಈ ಕೊರಗು ಅವರಿಗೆ ತುಂಬಾನೇ ಕಾಡ್ತಿತ್ತು. ಒಂದು ದಿನ ಆದಯ್ಯನಿಗೆ ಸಾಕ್ಷಾತ್ ಪರಶಿವನೇ ಪ್ರತ್ಯಕ್ಷನಾಗಿ ಮಗುವೊಂದನ್ನು ದಯಪಾಲಿಸಿದ ರೀತಿ ಕನಸು ಕಾಣ್ತಾನೆ. ಆ ವಿಷಯ ತಿಳಿದ ಪತ್ನಿಯು ಕೂಡ ತುಂಬಾ ಸಂತೋಷ ಆಗ್ತಾಳೆ. ಸ್ವಲ್ಪ ದಿನ ಗತಿಸಿದ ನಂತರ ಗ್ರಾಮದಲ್ಲಿ ಅಗಿಸಿ ಬಾಗಿಲ ಹತ್ರ ಬಾಲಕನೊಬ್ಬ ಅಳುತ್ತಾ ನಿಂತಿದ್ದನ್ನು ಕಂಡು ಗ್ರಾಮಸ್ಥರು ಬಾಲಕನನ್ನು ಸಮಾಧಾನಪಡಿಸಿದರು. ಅಳುವನ್ನು ನಿಲ್ಲಿಸುವುದಿಲ್ಲ. ಕೊನೆಗೆ ಗ್ರಾಮಾಧಿಕಾರಿಯಾಗಿದ್ದ ಉತ್ತುಂಗನ ಬಳಿ ಕರೆದುಕೊಂಡು ಮಗುವನ್ನು ಬರ್ತಾರೆ. ಈ ಮಗು ಯಾರದೂ ಅಲ್ಲ ಅಂತ ಗೊತ್ತಾದಾಗ ಆ ಮಗುವನ್ನ ಆದಯ್ಯನಿಗೆ ಸಾಕಲು ಕೊಡ್ತಾರೆ. ತುಂಬಾ ಸಂತೋಷದಿಂದಲೇ ಆದಯ್ಯ ಆ ಮಗುವನ್ನ ಒಪ್ಪಿಕೊಂಡು ಆ ಮಗುವನ್ನ ಸಾಕ್ತಾನೆ. ಎಂದಿನಂತೆ ಆದಯ್ಯನು ತನ್ನ ಎತ್ತುಗಳೊಂದಿಗೆ ಹೊಲಕ್ಕೆ ಹೊರಡುವಾಗ ತಾನೂ ಬರುವೆನೆಂದು ಬಾಲಕ ಹಠ ಹಿಡಿತಾನೆ. ಆದಯ್ಯನೊಂದಿಗೆ ಬುತ್ತಿಯನ್ನು ತೆಗೆದುಕೊಂಡು ಹೊಲಕ್ಕೆ ಹೊರಡ್ತಾನೆ ಬಾಲಕ. ಹೊಲದಲ್ಲಿ ಕೆಲಸ ಮಾಡುತ್ತಾ ದಣಿದ ಆದಯ್ಯ ಮರದ ಕೆಳಗೆ ವಿಶ್ರಾಂತಿ ಪಡೆಯುತ್ತಾನೆ. ನಿದ್ರೆಯಿಂದ ಎದ್ದು ನೋಡಿದಾಗ ಹಲವು ದಿನಗಳವರೆಗೆ ಮಾಡುವ ಕೆಲಸ ಕ್ಷಣಾರ್ಧದಲ್ಲಿ ಈ ಬಾಲಕ ಮಾಡಿ ಮುಗಿಸಿದ್ದ. ಇದನ್ನು ಕಂಡ ಆದಯ್ಯನಿಗೆ ಪರಮಾಶ್ಚರ್ಯ. ದಣಿದ ಎತ್ತುಗಳಿಗೆ ನೀರು ಕುಡಿಸಿಕೊಂಡು ಬರಲು ಹೇಳ್ತಾನೆ ಆದಯ್ಯ. ಬಾಲಕನು ನೀರು ಕುಡಿಸಿಕೊಂಡು ಬರುವಾಗ ವಯಸ್ಸಾದ ಎತ್ತುಗಳ ಬದಲು ಹರಿಯದ ಹೋರಿಗಳನ್ನು ತರುವುದನ್ನು ಕಂಡ ಆದಯ್ಯ, ಇವು ಯಾರ ಹೋರಿಗಳು ಎಂದು ಕೇಳಿದಾಗ, ಇವು ನಮ್ಮ ಎತ್ತುಗಳೇ, ಗುಂಡದಲ್ಲಿನ ನೀರು ಕುಡಿಸಿದಾಗ ಹೋರಿಗಳಾದವೆಂದು ಬಾಲಕ ಉತ್ತರಿಸ್ತಾನೆ.
ನಂಬಿಕೆ ಇಲ್ಲದಿದ್ದರೆ ಈ ನೀರನ್ನು ಕುಡಿದು ನೋಡಿ ಎಂದು ತಿಳಿಸ್ತಾನೆ. ಆಗ ವಯಸ್ಸಾದ ಆದಯ್ಯನು ಗುಂಡದಲ್ಲಿನ ನೀರನ್ನು ಕುಡಿದ ತಕ್ಷಣ ತರುಣನಾಗ್ತಾನೆ. ಇದರಿಂದ ಆದಯ್ಯ ಪರಮಾಶ್ಚರ್ಯಕ್ಕೆ ಒಳಗಾಗ್ತಾನೆ. ಈ ವಿಷಯ ತಿಳಿದ ಆದಯ್ಯನ ಪತ್ನಿ ಮಾಳಗುಂಡಮ್ಮ ಕೂಡ ಗುಂಡದಲ್ಲಿನ ನೀರು ಕುಡಿದ ತಕ್ಷಣ ತರುಣಿಯಾಗ್ತಾಳೆ. ಅವರಿಬ್ಬರಿಗಾದ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಬಾಲಕನಿಗೆ ನೀನು ಸಾಮಾನ್ಯ ಬಾಲಕನಲ್ಲ, ನೀನು ಸಾಕ್ಷಾತ್ ಪರಮೇಶ್ವರ ಈಶ್ವರ ಎಂದು ಬಾಲಕನನ್ನು ತಬ್ಬಿಕೊಳ್ಳಲು ಅಮರಿಕೊಳ್ಳಲು ಹೋದಾಗ ಅವರ ಕೈಗೆ ಸಿಗದೆ ಗುಂಡದ ಪಕ್ಕದ ಮರಳಿನಲ್ಲಿ ಐಕ್ಯನಾಗ್ತಾನೆ, ಈಶ್ವರನಾಗ್ತಾನೆ, ಅಮರೇಶ್ವರನಾಗ್ತಾನೆ. ಅಮರೇಶ್ವರನ ಸನ್ನಿಧಿಯಲ್ಲಿ ಉದ್ಭವವಾಗುವ ತೀರ್ಥಜಲವು ಸಕಲ ರೋಗಗಳಿಗೆ, ಸಕಲ ಸಮಸ್ಯೆಗಳಿಗೆ ನಿವಾರಿಸುವ ಶಕ್ತಿ ಇದೆ ಎಂದು ಹೇಳಲಾಗುತ್ತೆ ಸ್ನೇಹಿತರೆ.
ದೇವ ಅಮರಯ್ಯ ಬಾರು ಸ್ವಾಮಿ ಅಮರ ಗುಂಡಯ್ಯ ಬಾರು.
ಅಮರ ಈಶ್ವರ ಅಮರೇಶ್ವರ. ಹೌದು ಸ್ನೇಹಿತರೆ, ಗುರು ಪರಂಪರೆ ನೋಡುವುದಾದರೆ ದೇವರ ಗೋಪುರ ತೋಪಿನಕಟ್ಟೆ ಬೃಹನ್ಮಠದ ಸ್ವಾಮಿಗಳು ಬಾಲಕ ಅಮರೇಶ್ವರ ಕ್ಷೇತ್ರ ಗುರುಗಳೆಂದು ಖ್ಯಾತರಾಗಿದ್ದಾರೆ. ಬಾಲಕ ಅಮರೇಶ್ವರನ ಕಾಲದಲ್ಲಿದ್ದ ಮಳೆ ಸ್ವಾಮಿಗಳ ಗದ್ದುಗೆ ಅಮರೇಶ್ವರ ಕ್ಷೇತ್ರದಲ್ಲಿ ಇಂದಿಗೂ ಕಾಣಬಹುದಾಗಿದೆ. ನಂತರ ರುದ್ರಸ್ವಾಮಿಗಳು, ಮಲೆಯ ಸ್ವಾಮಿಗಳು, ಗಜದಂಡ ಸ್ವಾಮಿಗಳು ಮೊದಲಾದವರು ಇದ್ದರು. ಈ ಹಿಂದೆ ಇದ್ದ ಗುರು ಗಜದಂಡ ಶಿವಾಚಾರ್ಯರು ಅನೇಕ ಪವಾಡಗಳನ್ನು ಮಾಡಿ ಶತಾಯುಷಿಗಳಾಗಿ ಲಿಂಗೈಕ್ಯರಾಗಿದ್ದಾರೆ. ಇವರ ನಂತರ ಪ್ರಸ್ತುತ ಅಭಿನವ ಗಜದಂಡ ಸ್ವಾಮಿಗಳು ಅಮರೇಶ್ವರ ಕ್ಷೇತ್ರದ ಗುರುಗಳಾಗಿದ್ದು ಉತ್ತಮ ರೀತಿಯಲ್ಲಿ ಅಮರೇಶ್ವರ ಕ್ಷೇತ್ರವನ್ನು ಮುನ್ನಡೆಸಿಕೊಂಡು ಹೋಗುತ್ತಿದ್ದಾರೆ. ಅಮರೇಶ್ವರ ದೇವಸ್ಥಾನದ ಉತ್ತರದ ಕುಂಭತೀರ್ಥ ಅಂದರೆ ಗಡಿಗೆ ಬಾವಿ ಇದೆ. ಈ ಕುಂಭೋದ್ಭವದಲ್ಲಿ ಅಗಸ್ತ್ಯ ಮಹರ್ಷಿಗಳು ಸ್ನಾನ ಮಾಡಿದರೆಂದು ಹೇಳಲಾಗುತ್ತದೆ. ಅಗಸ್ತ್ಯ ಮಹರ್ಷಿಗಳಿಗೆ ಶಟಸ್ಥಳ ಸಿದ್ಧಾಂತವನ್ನು ಉಪದೇಶಿಸಿದ ಜಗದ್ಗುರು ರೇಣುಕಾಚಾರ್ಯರು ಅಮರೇಶ್ವರದಲ್ಲಿ ಕೆಲ ಕಾಲ ವಾಸವಾಗಿದ್ದರು ಎಂದು ಹೇಳಲಾಗುತ್ತದೆ. ಪಶ್ಚಿಮ ಭಾಗದಲ್ಲಿ ಒಂದು ಗುಡ್ಡವಿದೆ, ಅಲ್ಲಿ ಗುಹೆ ಇದೆ. ಕಪಿಲ ಮಹರ್ಷಿಗಳು ಅಲ್ಲಿ ತಪಸ್ಸನ್ನು ಆಚರಿಸಿದ ಕಾರಣ ಆ ಗುಡ್ಡಕ್ಕೆ ಕಪಿಲನ ಗುಡ್ಡವೆಂದು ಕರೆಯಲಾಗುತ್ತದೆ. ಒಟ್ಟಾರೆ ಮಹಾಕ್ಷೇತ್ರ ಅಮರೇಶ್ವರ ಸುಪ್ರಸಿದ್ಧ, ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವ ಮಹಾಮಹಿಮ ಗುರುಗುಂಟ ಅಮರೇಶ್ವರ ಇಂದಿಗೂ ಅಮರ ಅಮರ ಅಮರ. ಇಂತಹ ಸ್ವಾರಸ್ಯಕರ ವಿಷಯಗಳಿಗಾಗಿ ನಿಮಗಾಗಿ ಚಾನಲ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಸಲಹೆ ಸೂಚನೆಗಳಿದ್ರೆ ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು.